ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ರಂಜು. ಇವತ್ತು ನಾನು ಶ ಸಬ್ಬಕ್ಕಿ ಮತ್ತು ಶಾವಿಗೆ ಪಾಯಸ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿ ಹೇಗೆ ಮಾಡೋದು, ಎಷ್ಟು ರುಚಿ ರುಚಿಯಾಗಿರುತ್ತೆ. ಇನ್ಸ್ಟೆಂಟಾಗಿ ಇವತ್ತು ಯಾರಾದರೂ ನೆಂಟರು ಬಂದರೆ, ಮನೆಗೆ ರಿಲೇಟಿವ್ಸ್ ಯಾರಾದರೂ ಬಂದರೆ ಯಾವ ಥರ ಈಸಿಯಾಗಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಈ ಥರ ಒಂದು ಸಬ್ಬಕ್ಕಿನ ಒಂದು ಟೂ ಅವರ್ಸು ನೆನೆಯೋಕ್ಕಿಡಬೇಕು. ಒನ್ ಅವರ್ ಇಟ್ಟರೆ ಸಾಕಾಗುತ್ತೆ, ಒನ್ ಅವರ್ ನೆನೆಯೋಕ್ಕಿಡಬೇಕು. ಒಂದು ಪಾತ್ರೆಯಲ್ಲಿ ನೀರನ್ನ ಬಿಸಿ ಇಟ್ಬಿಟ್ಟು ನೆನೆಸಿಟ್ಟಿರುವಂತಹ ಸಬ್ಬಕ್ಕಿನ ಇದರಲ್ಲಿ ಬೇಯಿಸ್ಕೊಂಡು ಈ ಥರ ಫಿಲ್ಟ್ರು ಮಾಡ್ಕೋಬೇಕು. ಈ ಥರ ಗ್ಲಾಸ್ ಟೈಪ್ ಆಗೋ ತನಕ ಬೇಯಿಸ್ಬಿಟ್ಟು ಈ ಥರ ಫಿಲ್ಟ್ರು ಮಾಡಿ ಇಟ್ಕೊಬೇಕು. ಫಿಲ್ಟ್ರು ಮಾಡಿ ಇಟ್ಕೊಂಡ ನಂತರ ಸೈಡಲ್ಲಿ ಇಡೋಣ. ನೆಕ್ಸ್ಟ್ ಇದಕ್ಕೆ ಒಂದು ಪ್ಯಾನಿಗೆ ಒಂದು ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ಬಿಟ್ಟು ಗೀ ಹಾಕ್ಕೊಂಡು ಇದಕ್ಕೆ ಒಣ ದ್ರಾಕ್ಷಿ ಮತ್ತು ಕ್ಯಾಪ್ ಒಂದು ಸೊ ಒಂದು ನಾಲ್ಕೈದು ಪೀಸ್ ಕಾಜು ಇದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಬೇಕು. ಎರಡನ್ನೂ ತುಪ್ಪದಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದನ್ನು ಸ್ವಲ್ಪ ಒಣ ದ್ರಾಕ್ಷಿ ಸ್ವಲ್ಪ ಎಲ್ಲ ರೋ ಒಂದು ಸ್ವಲ್ಪ ಬಬಲ್ಸ್ ಥರ ಆಗುತ್ತೆ. ಆ ಟೈಪ್ ಆದಮೇಲೆ ಅದನ್ನು ಎತ್ಬಿಟ್ಟು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಸ್ವಲ್ಪ ಆಗಿದೆ, ನೋಡ್ತಾ ಇದ್ರಲ್ಲ, ಈ ಥರ ಆಗ್ತಾಯಿದೆ ಅಲ್ಲ, ಈ ರೇಂಜಿಗೆ ಆದರೆ ಸಾಕಾಗುತ್ತೆ. ಇದನ್ನು ತೆಗೆದು ಒಂದು ಪ್ಲೇಟಲ್ಲಿ ಸೈಡಲ್ಲಿ ಎತ್ತಿಟ್ಕೊಂಡು ಬಿಡೋಣ ಇದನ್ನು. ಇವಾಗ ನೆಕ್ಸ್ಟು ನಾನು ಅದು ಶಾವಿಗೆ ಇದೆಯಲ್ಲ, ಶಾವಿಗೆ ರೋಸ್ಟ್ ಮಾಡ್ಕೋಬೇಕು. ಅದೇ ಪ್ಯಾನಿಗೆ ಇನ್ನೊಂದು ಸ್ವಲ್ಪ ಅಷ್ಟು ತುಪ್ಪನ ಆ್ಯಡ್ ಮಾಡಿಬಿಟ್ಟು ಶಾವಿಗೆನ ರೋಸ್ಟ್ ಮಾಡ್ತಾಯಿದ್ದೀನಿ. ಶಾವಿಗೆ ಅಥವಾ ಆಯಿಲಲ್ಲೂ ಆ್ಯಡ್ ಮಾಡ್ಬೋದು, ರೋಸ್ಟ್ ಮಾಡ್ಬೋದು. ನಿಮಗೆ ತುಪ್ಪ ಇಷ್ಟ ಇಲ್ಲ, ತುಪ್ಪ ಇಲ್ಲ ಅಂದರೆ ಸ್ಕಿಪ್ ಮಾಡಿಕೊಂಡು ಶಾ ಆಯಿಲಲ್ಲೇ ಮಾಡ್ಕೊಬೋದು. ಈ ಥರ ಆಯಿಲಲ್ಲಿ ಅಥವಾ ತುಪ್ಪದಲ್ಲಿ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ಶಾವಿಗೆನ ನೀಟಾಗಿ ಚೆನ್ನಾಗಿ. ಅದೊಂದು ಸ್ವಲ್ಪ ಬ್ರೌನಿಷ್, ಸ್ವಲ್ಪ ಬ್ರೌನಿಷ್ ಕಲರ್ ಬರೋವರೆಗೂ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು ಈ ಥರ. ಇದು ರೋಸ್ಟ್ ಮಾಡ್ಕೊಂಡ ನಂತರ ಇದನ್ನು ಸ್ ಎತ್ಬಿಟ್ಟು ಸೈಡಲ್ಲಿ ಎತ್ಬಿಟ್ಟಿಡೋಣ. ನೆಕ್ಸ್ಟು ಅದೇ ಪ್ಯಾನಿಗೆ ನಾನು ಒಂದು ಅರ್ಧ ಲೀಟರಷ್ಟು ಮಿಲ್ಕ್ ಹಾಕಿದ್ದೀನಿ, ನಂದಿನಿ ಮಿಲ್ಕ್ ಹಾಕಿದ್ದೀನಿ. ಇದು ಸ್ವಲ್ಪ ಮಿಲ್ಕು ಚೆನ್ನಾಗಿ ಸ್ವಲ್ಪ ಬಿಸಿ ಆದ ನಂತರ ಇದಕ್ಕೆ ನಾನು ಒಂದು ಅರ್ಧ ಮುಕ್ಕಾಲು ಬೌಲಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾಯಿದ್ದೀನಿ. ಮುಕ್ಕಾಲು ಬೌಲಷ್ಟು ಸಕ್ಕರೆನ ಆ್ಯಡ್ ಮಾಡಿಬಿಟ್ಟು ಇದು ಸಕ್ಕರೆ ಕರಗೋವರಷ್ಟು ಅಷ್ಟು ಸ್ವಲ್ಪ ಉರಿನ ಜಾಸ್ತಿ ಇಟ್ಬಿಟ್ಟು ಸಕ್ಕರೆ ಕರಗಿಸ್ಬೇಕು. ಒಂದು ಸ್ವಲ್ಪ ಸಕ್ಕರೆ ಕರಗಿದ ನಂತರ ನಾವು ರೋಸ್ಟ್ ಮಾಡ್ಕೊಂಡು ಇಟ್ಕೊಂಡಿರುವಂತಹ ಶಾವಿಗೆ ಇದೆಯಲ್ಲ, ಅದನ್ನು ಈಗ ಹಾಲು ಕುದೀತಾ ಇರೋ ಟೈಮಲ್ಲಿ ಶಾವಿಗೆನ ಆ್ಯಡ್ ಮಾಡಬೇಕು. ಇವಾಗ ಶಾವಿಗೆನ ಈ ಟೈಮಲ್ಲಿ ಆ್ಯಡ್ ಮಾಡಿದರೆ ಅದೊಂದು ಸ್ವಲ್ಪ ಬೇಯಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಇವಾಗ ಆ್ಯಡ್ ಮಾಡಬೇಕು. ಇವಾಗ ನೋಡ್ತಾ ಇದ್ದೀರಲ್ವ, ಹಾಲು ಜೊತೆ ಶಾವಿಗೆ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಈ ಥರ ಬೇಯ್ತಾ ಇರುವಾಗ ಇನ್ನೊಂದು ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸ್ಕೋಬೇಕು. ಇನ್ನೊಂದು ಸ್ವಲ್ಪ ಕಡಿಮೆ ಉರಿಯಲ್ಲಿ, ಇಲ್ಲಾಂದರೆ ಅದು ಬೇಯೋದಿಲ್ಲ. ಒಂದು ಹತ್ತು ನಿಮಿಷ ಬೇಕಾಗುತ್ತೆ ಶಾವಿಗೆ ಬೇಯೋದಕ್ಕೆ.
ಈ ಥರ ಎಲ್ಲ ಹಾಲಲ್ಲಿ ಬೆಂದ ನಂತರ ನಾನು ಆವಾಗಲೇ ಬೇಯಿಸಿ ಫಿಲ್ಟ್ರ್ ಮಾಡಿಟ್ಕೊಂಡಿರುವಂತಹ ಸಬ್ಬಕ್ಕಿ ಕೂಡ ಅದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸಬ್ಬಕ್ಕಿನ ಇದರಲ್ಲಿ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಒಂದೇ ಒಂದು ಕುದಿನ, ಒಂದು ಸ್ವಲ್ಪ ಒಂದು ಕುದಿನೂ ಅಲ್ಲ, ಸ್ವಲ್ಪ ಬಿಸಿ ಮಾಡೋಣ ಅಷ್ಟೇ. ಸಬ್ಬಕ್ಕಿ ಆಲ್ರೆಡಿ ಎಲ್ಲ ಬೆಂದಿದೆ ಅಲ್ವಾ ಸಬ್ಬಕ್ಕಿ, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಅಷ್ಟೇ. ಇದೆಲ್ಲ ಬಿಸಿ ಆದ ನಂತರ ಸ್ವಲ್ಪ ಏಲಕ್ಕಿ ಪೌಡರ್ ಕೂಡ ಆ್ಯಡ್ ಮಾಡಬೇಕು. ಸ್ವಲ್ಪ ನೀವು ಇನ್ಸ್ಟೆಂಟಾಗಿ ಸಿಗುತ್ತೆ ಏಲಕ್ಕಿ ಪೌಡರು, ಇಲ್ಲಾಂದರೆ ನೀವು ಏಲಕ್ಕಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಬೋದು. ಈ ಥರ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡಿದರೆ ಇದಕ್ಕೆ ಸ್ಮೆಲ್ಲು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಏಲಕ್ಕಿ ಪೌಡರ್ನ ಆ್ಯಡ್ ಮಾಡಬೇಕು. ಇವಾಗ ನೀವು ಬೇಕಂದರೆ ಸ್ವಲ್ಪ ಸಕ್ಕರೆ ಕಡಿಮೆ ಇದ್ದರೆ ಸಕ್ಕರೆನ ಆ್ಯಡ್ ಮಾಡ್ಬೋದು. ನನಗೆ ಚೆನ್ನಾಗಿದೆ, ನನಗೇನು ಆ್ಯಡ್ ಮಾಡ್ತಾಯಿಲ್ಲ. ನೆಕ್ಸ್ಟ್ ಇದಕ್ಕೆ ಗೋಡಂಬಿ ದ್ರಾಕ್ಷಿ ರೋಸ್ಟ್ ಮಾಡಿಟ್ಕೊಂಡಿರುವಂತಹದ್ದು ಇದರೆಲ್ಲ ಹಾಕಿಬಿಟ್ಟು ಸ್ವಲ್ಪನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಒಂದೇ ಒಂದು ಕುದಿನ ಇವಾಗ ಸ್ವಲ್ಪ ಬೇಯಿಸ್ಕೋಬೇಕು. ಇದೆಲ್ಲನೂ ಹಾಲು ಎಲ್ಲ ನೀಟಾಗಿ ಹಸಿ ವಾಸನೆ ಹೋಗೋ ಗಂಟ ನೋಡ್ಕೊಂಡ್ಬಿಟ್ಟು ಸೈಡಲ್ಲಿ ಬೇಯಿಸ್ಕೋಬೇಕು. ಇವತ್ತಿನ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you friend.